ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ವಾಯುಪಡೆಯು Su thirty M K I fighter jet ಅನ್ನು ಬಲಪಡಿಸಲು ಭಾರತ ಮತ್ತು ರಷ್ಯಾ R thirty seven M ಹಾಗೂ R seventy seven M air to air missile ಬಗ್ಗೆ ಮಾತುಕತೆ ನಡೆಸುತ್ತಿವೆ. ಭಾರತೀಯ ವಾಯುಪಡೆಯ ಯುದ್ಧ ಸಾಮರ್ಥ್ಯವನ್ನು ವೃದ್ಧಿಸಲು ಉದ್ದೇಶಿತವಾದ ತಂತ್ರಜ್ಞಾನದ ಹೆಜ್ಜೆಯಲ್ಲಿ ಭಾರತ ಮತ್ತು ರಷ್ಯಾ ಅಲ್ಟ್ರಾ ಲಾಂಗ್ ರೇಂಜ್ ಮತ್ತು very long range air to air missiles, ವಿಶೇಷವಾಗಿ R thirty seven M ಮತ್ತು R seventy seven M ಗಳ ಖರೀದಿಗಾಗಿ ಉನ್ನತ ಮಟ್ಟದ ಮಾತುಕತೆಯಲ್ಲಿ ತೊಡಗಿಕೊಂಡಿವೆ. ಈ ಕ್ಷಿಪಣಿಗಳು IAFನ Sukhoi Su thirty M K I ಪಡೆಯೊಂದಿಗೆ ಏಕೀಕರಿಸಲು ಉದ್ದೇಶಿಸಲಾಗಿದೆ. ಮೂಲಗಳ ಪ್ರಕಾರ, ಈ ಮಾತುಕತೆಗಳು ಬಿಯಾಂಡ್ ವಿಷುವಲ್ ರೇಂಜ್ ಬಿವಿಆರ್ ಸಾಮರ್ಥ್ಯದಲ್ಲಿ ತಕ್ಷಣದ ಕಾರ್ಯಾಚರಣೆ ಕೊರತೆಯನ್ನು ಪೂರೈಸಲು ಉದ್ದೇಶಿತವಾಗಿವೆ. ಇದರಲ್ಲಿ Defence Research and Development Organisation D R D O ತನ್ನ ಸ್ವದೇಶಿ Astra M K two missile ಅಭಿವೃದ್ಧಿಯಲ್ಲಿ ಮಹತ್ವದ ಪ್ರಗತಿ ಸಾಧಿಸುತ್ತಿದ್ದರೂ, ರಷ್ಯಾದ ಕೊಡುಗೆಯಲ್ಲಿ make in india ಯೋಜನೆಯಡಿ ಸ್ಥಳೀಯ ಉತ್ಪಾದನೆಗೆ ಸಾಧ್ಯತೆ ಒಳಗೊಂಡಿದೆ. ಇದು ನವದೆಹಲಿ ಮತ್ತು ಮಾಸ್ಕೋ ನಡುವಿನ ಗಾಢವಾಗುತ್ತಿರುವ ರಕ್ಷಣಾ ಸಹಭಾಗಿತ್ವವನ್ನು ಮತ್ತು ರಕ್ಷಣಾ ತಯಾರಿಕೆಯಲ್ಲಿ ಭಾರತದ ಸ್ವಾವಲಂಬನೆ ಸಾಧನೆಗೆ ಹೊಂದಿಕೆಯಾಗುತ್ತದೆ. IAFನ su thirty M K I ಭಾರತದ ವಾಯುಶಕ್ತಿಯ ಮುಖ್ಯ ಕಂಬವಾಗಿರುವ ಇನ್ನೂರ ಅರವತ್ತಕ್ಕೂ ಹೆಚ್ಚು ವಿಮಾನಗಳನ್ನು ಹೊಂದಿರುವ ಬಹುಪಾತ್ರ ಯುದ್ಧ ವಿಮಾನ ಫೈಟರ್ ಜೆಟ್. ಪ್ರಸ್ತುತ ಸುಮಾರು ನೂರು ಕಿಲೋಮೀಟರ್ ವ್ಯಾಪ್ತಿಯ R seventy seven R V V A E missile ಮೇಲೆ ಅವಲಂಬಿತವಾಗಿದೆ. ಆದರೆ ಪಾಕಿಸ್ತಾನ ವಾಯುಪಡೆ ತನ್ನ j ten C E ಮತ್ತು jf block three ಯುದ್ಧ ವಿಮಾನಗಳಲ್ಲಿ ನೂರ ನಲವತ್ತೈದು ಕಿಲೋಮೀಟರ್ ವ್ಯಾಪ್ತಿಯ ಚೀನಾ pl fifteen E ಮತ್ತು ಚೀನಾ ಪಿಎಲ್ಎ ಏರ್ ಫೋರ್ಸ್ ತನ್ನ pl fifteen ಇನ್ನೂರರಿಂದ ಮುನ್ನೂರು ಕಿಲೋಮೀಟರ್ ವ್ಯಾಪ್ತಿ ಕ್ಷಿಪಣಿಗಳನ್ನು ಸೇರ್ಪಡೆಗೊಳಿಸಿರುವುದರಿಂದ ಬಿವಿಆರ್ ಸಾಮರ್ಥ್ಯದ ಸಮತೋಲನ ಭಾರತದ ಪ್ರತಿಸ್ಪರ್ಧಿಗಳ ಪರವಾಗಿ ತಿರುಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ಮುಖಾಮುಖಿಯಲ್ಲಿ ಪಾಕಿಸ್ತಾನ ಏರ್ಫೋರ್ಸ್ನ F sixteen A A M one twenty C AMRAAM A M R A M ನೂರು ಕಿಲೋಮೀಟರ್ಗೂ ಹೆಚ್ಚು ವ್ಯಾಪ್ತಿ ಹೊಂದಿರುವ ಕ್ಷಿಪಣಿಯನ್ನು ಬಳಸಿ IAFನ ಮಿಗ್ ಟ್ವೆಂಟಿ ಒನ್ ಬೈಸನ್ ಅನ್ನು ಹೊಡೆದುರುಳಿಸಿದ ಘಟನೆ IAFಗೆ ಹೆಚ್ಚಿನ ದೂರದ ಬಿವಿಆರ್ ಕ್ಷಿಪಣಿಗಳ ಅವಶ್ಯಕತೆಯನ್ನು ತೋರಿಸಿತು. R thirty seven M ನ್ಯಾಟೋನಲ್ಲಿ A A thirteen axe head ಎಂದು ಕರೆಯಲ್ಪಡುವ ರಷ್ಯಾದ vympel design bureau ಅಭಿವೃದ್ಧಿಪಡಿಸಿದ hypersonic long range air to air missile ಆಗಿದೆ. ಇದರ ವ್ಯಾಪ್ತಿ ಮುನ್ನೂರರಿಂದ ನಾನೂರು ಕಿಲೋಮೀಟರ್ ವರೆಗೆ ಮತ್ತು ವೇಗ ಮ್ಯಾಕ್ ಸಿಕ್ಸ್ ವರೆಗೆ ಇದೆ.
ಇದು Airborne Warning and Control System (awacs) ಹಾಗೂ ಶತ್ರು ಯುದ್ಧ ವಿಮಾನಗಳಂತಹ ಹೈ ವ್ಯಾಲ್ಯೂ ಟಾರ್ಗೆಟ್ಗಳನ್ನು ನಾಶಪಡಿಸಲು ವಿನ್ಯಾಸಗೊಳಿಸಲಾಗಿದೆ. ಜೊತೆಗೆ ಲಾಂಚ್ ಪ್ಲಾಟ್ಫಾರ್ಮ್ ಅನ್ನು ಶತ್ರು ರೇಡಾರ್ ಮತ್ತು ಮಿಸೈಲ್ ವ್ಯಾಪ್ತಿಯಿಂದ ಹೊರಗೆ ಇಡುತ್ತದೆ. ಇದರ ಮಾರ್ಗದರ್ಶನ ವ್ಯವಸ್ಥೆಯಲ್ಲಿ inertial navigation, mid course updates ಹಾಗೂ ಆಕ್ಟಿವ್ ರೇಡಾರ್ ಹೋಮಿಂಗ್ ಸಂಯೋಜನೆಗೊಂಡಿದೆ. ಇದರಿಂದ ಫೈರ್ ಅಂಡ್ ಫರ್ಗೆಟ್ ಸಾಮರ್ಥ್ಯ ಒದಗಿಸುತ್ತದೆ. ಇದರ ರಫ್ತು ಮಾದರಿ ಆರ್ವಿವಿ ಬಿಒಗೆ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿ ಇದೆ. ಇದು iaf ಶಸ್ತ್ರಾಗಾರಕ್ಕೆ ಶಕ್ತಿಶಾಲಿ ಸೇರ್ಪಡೆಯಾಗುತ್ತದೆ. R seventy seven M Izdeliye one eighty R seventy seven NATO A A twelve Adder ನ ಸುಧಾರಿತ ಮಾದರಿಯಾಗಿದೆ. ಸುಮಾರು ನೂರ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯಾಗಿದೆ. ಇದು ಆರ್ ಸೆವೆಂಟಿ ಸೆವೆನ್ ಒನ್ ನೂರ ಹತ್ತು ಕಿಲೋಮೀಟರ್ಗಿಂತ ತುಂಬಾ ಹೆಚ್ಚಾಗಿದೆ. Active electronically scanned array A E S A seeker ಮತ್ತು dual pulse solid fuel motor ಹೊಂದಿರುವ R seventy seven M Su thirty ಎಂಕೆಐಗೆ ಹೆಚ್ಚಿನ ದೂರದ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದರಿಂದ pl-15e ನಂತಹ ಬೆದರಿಕೆಗೆ ಪ್ರತಿಯಾಗಿ ನಿಲ್ಲಬಹುದು. ನಾನೂರು ಕಿಲೋಮೀಟರ್ ದೂರದ ಪತ್ತೆ ಸಾಮರ್ಥ್ಯವಿರುವ ಸು ತರ್ಟಿ ಎಂಕೆಐನ ಎಲ್ಆರ್ಬಿಸ್ ಇ ರೇಡಾರ್ಗೆ ಹೊಂದಿಕೊಳ್ಳುವಿಕೆಯಿಂದ ಇದು ಭಾರತದ ಪಡೆಗೆ ಸಹಜ ಆಯ್ಕೆಯಾಗಿದೆ. astra missile ಕುಟುಂಬ drdo ಅಭಿವೃದ್ಧಿಪಡಿಸುತ್ತ drdo ಅಭಿವೃದ್ಧಿಪಡಿಸುತ್ತಿರುವ ಸ್ವದೇಶಿ ಬಿವಿಆರ್ ಸಾಮರ್ಥ್ಯ ಒದಗಿಸಲು ಉದ್ದೇಶಿತವಾಗಿದೆ. ಅಸ್ತ್ರ ಎಂಕೆ ಒನ್ ನೂರು ಕಿಲೋಮೀಟರ್ ವ್ಯಾಪ್ತಿ ಈಗಾಗಲೇ ಸು ತರ್ಟಿ ಎಂಕೆಐಗೆ ಏಕೀಕರಿಸಲ್ಪಟ್ಟಿದ್ದು ಉತ್ಪಾದನೆಯಲ್ಲಿ ಇದೆ. iaf ಮತ್ತು ಭಾರತೀಯ ನೌಕಾಪಡೆ ಮುನ್ನೂರೈವತ್ತಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಆರ್ಡರ್ ಮಾಡಿದೆ. ಅಸ್ತ್ರ ಎಂಕೆ ಟು ನೂರ ನಲವತ್ತರಿಂದ ನೂರ ಅರವತ್ತು ಕಿಲೋಮೀಟರ್ ವ್ಯಾಪ್ತಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಗಳ ನಂತರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉತ್ಪಾದನೆಗೆ ಅನುಮೋದನೆ ಪಡೆಯಲಿದೆ. ಆದರೆ ಉತ್ಪಾದನಾ ವಿಸ್ತರಣೆ ಕಾರಣದಿಂದಾಗಿ ಇದರ ವ್ಯಾಪಕ ಸೇರ್ಪಡೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಹಾಗೂ ಎರಡ್ ಸಾವಿರದ ಮೂವತ್ತರ ತನಕ ವಿಳಂಬವಾಗಬಹುದು. ಅಸ್ತ್ರ ಎಂಕೆ ತ್ರೀ Gandiva ಮುನ್ನೂರ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಇನ್ನೂ ಅಭಿವೃದ್ಧಿಯಲ್ಲಿದ್ದು, ಕನಿಷ್ಠ ಐದು ವರ್ಷಗಳಲ್ಲಿ ಕಾರ್ಯಾಚರಣೆಗೆ ಬರಲಿದೆ. ಈ ಸಮಯಾವಕಾಶವು ಭಾರತವನ್ನು R thirty seven M ಮತ್ತು r-77m ಮಧ್ಯಂತರ ಖರೀದಿಯನ್ನು ಪರಿಗಣಿಸಲು ಪ್ರೇರೇಪಿಸಿದೆ. r-37m ವಿಶೇಷವಾಗಿ ಪಾಕಿಸ್ತಾನ ವಾಯುಪಡೆಯ pl-15e ಗಿಂತ ಹೆಚ್ಚಿನ ವ್ಯಾಪ್ತಿ ಹೊಂದಿರುವುದರಿಂದ ಮತ್ತು ಚೀನಾ ಏರ್ಫೋರ್ಸ್ನ pl-15 ಗೆ ಸಮಾನ ಅಥವಾ ಹೆಚ್ಚು ಸಾಮರ್ಥ್ಯದಿಂದ iaf ಭಾರತೀಯ ವಾಯುಪಡೆಗೆ ಶತ್ರು ವಾಯುಪ್ರದೇಶದ ಆಳದಲ್ಲಿರುವ ಹೈ ವ್ಯಾಲ್ಯೂ ಅಸೆಟ್ಸ್ಗಳನ್ನು ಗುರಿಯಾಗಿಸಲು ತಂತ್ರಜ್ಞಾನ ಲಾಭ ಒದಗಿಸುತ್ತದೆ. r-77m ತನ್ನ ನೂರ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ r-37m ಗೆ ವೆಚ್ಚ ಸಮರ್ಥ ಪರ್ಯಾಯವಾಗಿ ಸು ತರ್ಟಿ ಎಂಕೆಐಗೆ ಬಿವಿಆರ್ ಯುದ್ಧಗಳಲ್ಲಿ ಹೆಚ್ಚಿನ ಬಗೆಬಗೆಯ ಸಾಮರ್ಥ್ಯವನ್ನು ನೀಡುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.